Be happy gold channel ವೀಕ್ಷಕರಿಗೆ ಸ್ವಾಗತ. ವಾರ ಭವಿಷ್ಯ ನೋಡೋಣ. ಫೆಬ್ರವರಿ ತಿಂಗಳಿನಲ್ಲಿ ದಿನಾಂಕ ಹದಿನೈದರಿಂದ ಇಪ್ಪತ್ತೊಂಬತ್ತರವರೆಗೆ ಮೀನರಾಶಿಯವರಿಗೆ ಹೇಗಿದೆ ಎಂದು ನೋಡೋಣ ಬನ್ನಿ. ಈ ಮಾಸ ಅವಶ್ಯಕ ವಸ್ತುಗಳಿಂದ ಸಂತೋಷವು ದೊರೆಯುತ್ತದೆ. ಸ್ನೇಹಿತರಿಂದ ಲಾಭವಾಗುತ್ತದೆ. ಅಭಿವೃದ್ಧಿಯನ್ನು ಹೊಂದುವಿರಿ. ಭೂ ವ್ಯವಹಾರದಲ್ಲಿ ಲಾಭವಾಗುತ್ತದೆ. ಸರ್ಕಾರಿ ಕೆಲಸದಲ್ಲಿ ಜಯ ಸಾಧಿಸುವಿರಿ. ಆರೋಗ್ಯ ಉತ್ತಮವಾಗಿರುತ್ತದೆ. ಕೆಲವರಿಗೆ ಸಂತಾನ ಭಾಗ್ಯವು ದೊರೆಯುತ್ತದೆ. ಮನೆಯಲ್ಲಿ ಶುಭ ಸಮಾರಂಭಗಳು ಜರುಗುವ ಸಾಧ್ಯತೆಗಳಿವೆ. ರಾಜಕಾರಣಿಗಳಿಗೆ, ಸರ್ಕಾರಿ ನೌಕರರಿಗೆ ಈ ಮಾಸ ಉತ್ತಮವಾಗಿರುವುದಿಲ್ಲ. ಕೆಲವರು ಶತ್ರುಗಳಿಂದ ತೊಂದರೆ ಹಾಗೂ ಮಾನಸಿಕವಾಗಿ ತೊಂದರೆಯನ್ನು ಅನುಭವಿಸುತ್ತೀರಿ. ಅಂಥವರು ವಿಷ್ಣು ಸಹಸ್ರನಾಮವನ್ನು ಪಠಿಸಿದಲ್ಲಿ ನೆಮ್ಮದಿ ದೊರೆಯುತ್ತದೆ. ವಿದ್ಯಾರ್ಥಿಗಳು ಓದಿನಲ್ಲಿ ಯಶಸ್ಸು ಪಡೆಯುವರು. ನಿಮ್ಮ ವೈವಾಹಿಕ ಜೀವನ ಸುಖಮಯವಾಗಿರುತ್ತದೆ. ಭಾಗ್ಯದ ಬಗ್ಗೆ ಚಿಂತೆ ಪ್ರಾರಂಭವಾಗುತ್ತದೆ. ಮಾತೃವರ್ಗಕ್ಕೆ ತೊಂದರೆ ಇರುತ್ತದೆ. ಉದ್ಯೋಗದಲ್ಲಿ ದೂರ ಪ್ರದೇಶಕ್ಕೆ ವರ್ಗಾವಣೆಯಿಂದ ಕಿರಿಕಿರಿ ಅನಿಸಬಹುದು. ಪ್ರಯಾಣದಿಂದ ಆರೋಗ್ಯ ಹಾನಿಯಾಗುತ್ತದೆ. ಮನಸ್ಸಿಗೆ ಅಶಾಂತಿ ಇರುತ್ತದೆ. ವ್ಯಾಪಾರದಲ್ಲಿ ನಷ್ಟ ಸಂಭವಿಸುವ ಕಾಲವಿದು. ಎಚ್ಚರಿಕೆ ಇರುವುದು ಅತ್ಯಗತ್ಯವಾಗಿದೆ. ಕೈ ಹಾಕಿದ ಕೆಲಸ ಕಾರ್ಯದಲ್ಲಿ ವೈಫಲ್ಯ ಎದುರಾಗುತ್ತದೆ. ವಿದ್ಯಾರ್ಥಿಗಳಿಗೆ ಯಶಸ್ಸು ಇದೆ. ಕೌಟುಂಬಿಕ ಕಲಹ ಕಂಡುಬರುತ್ತದೆ. ಶ್ರೀ ಮಹಾಲಕ್ಷ್ಮಿಗೆ ಕುಂಕುಮಾರ್ಚನೆ ಮಾಡಿಸುವುದರಿಂದ ಶುಭ ಫಲ ಹೊಂದುತ್ತೀರಿ. ಶುಭ ಸಂಖ್ಯೆ ಮೂರು.